ನಮಸ್ಕಾರ, ಬನ್ನಿ ಇವತ್ತು ನಾವು ಇತಿಹಾಸದ ಅತ್ಯಂತ ನಿರ್ದಯಿ ಆದರೆ ಅಷ್ಟೇ ವಾಸ್ತವವಾದಿ ಆಡಳಿತ ಕೈಪಿಡಿಯಾದ ಕೌಟಿಲ್ಯನ ಅರ್ಥಶಾಸ್ತ್ರದ ಬಗ್ಗೆ ಮಾತಾಡೋಣ. ಒಂದು ಸಾಮ್ರಾಜ್ಯವನ್ನ ಹೇಗೆ ಕಟ್ಟಬೇಕು ಮತ್ತದನ್ನ ಹೇಗೆ ಉಳಿಸ್ಕೊಳ್ಬೇಕು ಅಂತ ಈ ಗ್ರಂಥ ಯಾವುದೇ ಮುಲಾಜಿಲ್ಲದೆ ಹೇಳುತ್ತೆ. ಅಧಿಕಾರದ ನಿಜವಾದ ಮುಖ ಹೇಗಿರುತ್ತೆ ಅಂತ ನೋಡೋಕೆ ಸಿದ್ಧರಾಗಿ ನೋಡಿ. ಈ ಒಂದು ಆಘಾತಕಾರಿ ವಾಕ್ಯದಲ್ಲೇ ಇಡೀ ಅರ್ಥಶಾಸ್ತ್ರದ ಸಾರಾಂಶವಿದೆ. ಅಧಿಕಾರದ ಆಟ ಶುರುವಾದ ಮೇಲೆ ಅಲ್ಲಿ ರಕ್ತ ಸಂಬಂಧಕ್ಕಾಗ್ಲಿ ಪ್ರೀತಿಗಾಗ್ಲಿ ಬೆಲೆ ಇರೋದಿಲ್ಲ. ಸ್ವಂತ ಮಕ್ಕಳೇ ಆಗಿದ್ರೂ ಅವರು ಕೂಡ ಸಂಭಾವ್ಯ ಶತ್ರುಗಳೇ. ಇದುವೇ ಕೌಟಿಲ್ಯನ ಜಗತ್ತಿನ ಕಠೋರ ಸತ್ಯ. ಹಾಗಾದ್ರೆ ಅರ್ಥಶಾಸ್ತ್ರ ಅಂದ್ರೆ ಏನು? ಹೆಸರಲ್ಲಿ ಅರ್ಥ ಇದ್ರೂ ಇದು ಕೇವಲ ಹಣಕಾಸಿನ ಪುಸ್ತಕವಂತೂ ಅಲ್ಲ. ಇದು ಮ್ಯಾಕಿಯಾವೆಲ್ಲಿಯ ದಿ ಪ್ರಿನ್ಸ್ಗಿಂತ ಸಾವಿರಾರು ವರ್ಷಗಳ ಹಿಂದೆಯೇ ಬರೆದ ಒಂದು ಕಂಪ್ಲೀಟ್ ಗೈಡ್. ಒಬ್ಬ ರಾಜನಿಗೆ ಬೇಕಾದ ಪ್ರತಿಯೊಂದು ವಿಷಯವನ್ನೂ ಇದರಲ್ಲಿ ಹೇಳಲಾಗಿದೆ. ಇದರ ಮೂಲತತ್ವ ತುಂಬಾನೇ ಸರಳ. ರಾಜ್ಯದ ಸ್ಥಿರತೆ, ರಾಜ್ಯದ ಏಳಿಗೆನೇ ಕೊನೆಯ ಗುರಿ. ಅದನ್ನ ಸಾಧಿಸೋಕೆ ಯಾವುದೇ ದಾರಿ ಹಿಡಿದ್ರೂ ಸರಿ. ಸರಿ, ಹಾಗಾದರೆ ಈ ಮಾರ್ಗದರ್ಶಿಯ ಮೊದಲನೇ ಹಂತಕ್ಕೆ ಹೋಗೋಣ. ಒಬ್ಬ ಪರಿಪೂರ್ಣ ರಾಜನನ್ನ ರೂಪಿಸೋದು ಹೇಗೆ? ಕೌಟಿಲ್ಯನ ಪ್ರಕಾರ ಒಬ್ಬ ಆದರ್ಶ ರಾಜ ಸುಮ್ಮನೆ ಹುಟ್ಟೋದಿಲ್ಲ. ಅವನನ್ನ ಕಠಿಣ ಶಿಕ್ಷಣ, ಶಿಸ್ತು ಇವೆಲ್ಲದರ ಮೂಲಕ ತಯಾರು ಮಾಡಬೇಕು. ಒಮ್ಮೆ ಗಮನಿಸಿ, ರಾಜಕುಮಾರನ ಶಿಕ್ಷಣ ಅಂದ್ರೆ ಸುಮ್ಮನೆ ಅಲ್ಲ. ಅದು ಕೇವಲ ಯುದ್ಧ ಕಲೆಗಳ ತರಬೇತಿಯಾಗಿರಲಿಲ್ಲ. ವೇದ, ತತ್ವಶಾಸ್ತ್ರದ ಜೊತೆಗೆ ರಾಜ್ಯಭಾರ ಮಾಡೋಕೆ ಬೇಕಾದ ಅರ್ಥಶಾಸ್ತ್ರದ ಪಾಠಗಳೂ ಇರ್ತಿದ್ದು. ಎಲ್ಲಕ್ಕಿಂತ ಮುಖ್ಯವಾಗಿ ಹದಿನಾರು ವರ್ಷದವರೆಗೂ ಬ್ರಹ್ಮಚರ್ಯ ಪಾಲಿಸಬೇಕು ಅನ್ನೋ ನಿಯಮ, ಅಂದ್ರೆ ಅಧಿಕಾರ ಕೈಗೆ ಬರೋಕ್ಕೂ ಮುನ್ನ ಆತ್ಮನಿಗ್ರಹ ಎಷ್ಟು ಮುಖ್ಯ ಅನ್ನೋದನ್ನ ಇದು ತೋರಿಸುತ್ತೆ. ಇದೊಂದು ರೀತಿ ಅಧಿಕಾರಕ್ಕಾಗಿ ಒಂದು ನಿರಂತರ ತಪಸ್ಸು. ರಾಜನ ದಿನಚರಿ ನೋಡಿದ್ರೆ ಅದು ಯಾವುದೋ ಯಂತ್ರದ ತರಹ ಇತ್ತು. ಬೆಳಗ್ಗೆ ಮಿಲಿಟರಿ ಟ್ರೈನಿಂಗ್ನಿಂದ ದಿನ ಶುರುವಾದ್ರೆ ರಾತ್ರಿ ಮಲಗೋಕು ಮುಂಚೆ ಗೂಢಚಾರರನ್ನ ಭೇಟಿಯಾಗಿ ಮಾಹಿತಿ ತಗೋಬೇಕು. ಇಲ್ಲಿ ಒಂದು ಕ್ಷಣ ಕೂಡ ಆಲಸ್ಯಕ್ಕಾಗ್ಲಿ ವಿಶ್ರಾಂತಿಗಾಗ್ಲಿ ಜಾಗವೇ ಇರಲಿಲ್ಲ. ರಾಜ್ಯದ ಚುಕ್ಕಾಣಿ ಹಿಡಿಯೋದು ಅಂದ್ರೆ ಅದು ಟ್ವೆಂಟಿ ಫೋರ್ ಬೈ ಸೆವೆನ್ ಜವಾಬ್ದಾರಿ. ಸರಿ, ಈಗ ರಾಜ್ಯದ ಕಣ್ಣು ಕಿವಿಗಳ ಬಗ್ಗೆ ನೋಡೋಣ. ರಾಜ್ಯದ ಮೇಲೆ ಸಂಪೂರ್ಣ ಹಿಡಿತ ಸಾಧಿಸಕ್ಕೆ ಯಾವುದೇ ಅಪಾಯ ಬರೋಕ್ಕೂ ಮುಂಚೆ ಅದನ್ನ ಪತ್ತೆ ಹಚ್ಚೋಕೆ ಬೇಕಾಗಿದ್ದೇ ಒಂದು ಬೃಹತ್ ಗೂಢಚಾರರ ಜಾಲ. ಕೌಟಿಲ್ಯನ ಗೂಢಚಾರರ ಜಾಲ ಎಷ್ಟೊಂದು ವೈವಿಧ್ಯಮಯವಾಗಿತ್ತು ಅಂದ್ರೆ ನಿಜಕ್ಕೂ ಆಶ್ಚರ್ಯ ಆಗುತ್ತೆ. ಸಮಾಜದಲ್ಲಿ ಎಲ್ಲರೂ ಗೌರವಿಸುವ ಸಂತರು, ತಪಸ್ವಿಗಳಿಂದ ಹಿಡಿದು ಯಾರೂ ಅನುಮಾನವೇ ಪಡೆದ ಕುರುಬರು, ವ್ಯಾಪಾರಿಗಳು, ಮಹಿಳೆಯರು, ಹೀಗೆ ಪ್ರತಿಯೊಬ್ಬರನ್ನೂ ಗೂಢಚಾರನಾಗಿ ಬಳಸ್ಕೊಳ್ಳಲಾಗ್ತಿತ್ತು. ಇದರ ಉದ್ದೇಶ ಇಷ್ಟೇ: ಅರಮನೆಯ ಪಿಸುಮಾತಿನಿಂದ ಹಿಡಿದು ಹಳ್ಳಿಯ ಜನರ ಅಭಿಪ್ರಾಯದವರೆಗೂ ಪ್ರತಿಯೊಂದು ಮಾಹಿತಿಯೂ ರಾಜನಿಗೆ ತಲುಪಲೇಬೇಕು. ಹಾಗಾದ್ರೆ ಇಷ್ಟೆಲ್ಲ ಮಾಡೋದ್ರ ಹಿಂದಿನ ಉದ್ದೇಶವಾದ್ರೂ ಏನು? ಸಿಂಪಲ್. ಆಡಳಿತಗಾರನಿಗೆ ಸಂಪೂರ್ಣ ಮಾಹಿತಿ ನಿಯಂತ್ರಣ, ಅಂದ್ರೆ ಟೋಟಲ್ ಇನ್ಫಾರ್ಮೇಷನ್ ಕಂಟ್ರೋಲ್ ಸಿಗ್ಬೇಕು.
ಪ್ರಜೆಗಳಿಂದ ಹಿಡಿದು ಸ್ವಂತ ಮಂತ್ರಿಗಳ ಮೇಲೆ ಕೂಡ ಒಂದು ಕಣ್ಣಿಡಬೇಕು. ಆಗ ಮಾತ್ರ ರಾಜ್ಯ ಸುರಕ್ಷಿತವಾಗಿರುತ್ತೆ. ಈಗ ನಮ್ಮ ಗಮನವನ್ನ ರಾಜ್ಯದ ಆಡಳಿತ ಯಂತ್ರದ ಕಡೆಗೆ ಹರಿಸೋಣ. ಕೌಟಿಲ್ಯನ ಪ್ರಕಾರ ಪ್ರತಿಯೊಂದು ಸಣ್ಣ ವಿಷಯವೂ ರಾಜ್ಯದ ನಿಯಂತ್ರಣದಲ್ಲಿರಬೇಕು. ಆಡಳಿತದಲ್ಲಿ ಸಣ್ಣ ಲೋಪಕ್ಕೂ ಅವಕಾಶವಿರಬಾರ್ದು. ರಾಜ್ಯದ ಹಿಡಿತ ಎಷ್ಟೊಂದು ಸೂಕ್ಷ್ಮವಾಗಿತ್ತು ಅನ್ನೋದಕ್ಕೆ ಕೆಲವು ಉದಾಹರಣೆಗಳನ್ನ ನೋಡಿ. ಕೃಷಿಯಿಂದ ಹಿಡಿದು ಮದ್ಯದ ಅಂಗಡಿಗಳವರೆಗೂ ಪ್ರತಿಯೊಂದಕ್ಕೂ ನಿಯಮಗಳಿದ್ವು. ಅಷ್ಟೇ ಅಲ್ಲ, ನೇಕಾರರು ಕೆಲಸದಲ್ಲಿ ತಡ ಮಾಡಿದ್ರೆ ಸಂಬಳ ಕಟ್, ಕಳ್ಳತನ ಮಾಡಿದ್ರೆ ಹೆಬ್ಬೆರಳನ್ನೇ ಕತ್ತರಿಸೋ ಶಿಕ್ಷೆ. ಪ್ರತಿಯೊಂದು ಸಣ್ಣ ವಿಷಯವೂ ರಾಜ್ಯದ ನಿಯಂತ್ರಣದಲ್ಲಿರಬೇಕು. ಎಲ್ಲವೂ ರಾಜ್ಯದ ಹಿತಾಸಕ್ತಿಗಾಗಿಯೇ. ನೋಡಿ, ಇಲ್ಲೇ ಈ ಗ್ರಂಥದ ಒಂದು ವಿಚಿತ್ರವಾದ ಆದರೆ ತುಂಬಾ ವ್ಯಾವಹಾರಿಕವಾದ ಮುಖ ಕಾಣಿಸುತ್ತೆ. ಒಂದು ಕಡೆ ಅನಾಥರು, ವೃದ್ಧರನ್ನ ಕಾಳಜಿ ಮಾಡಬೇಕು ಅಂತ ಹೇಳುತ್ತೆ, ಅಂದ್ರೆ ಸೋಷಲ್ ವೆಲ್ಫೇರ್. ಮತ್ತೊಂದು ಕಡೆ ರಾಜ್ಯದ ರಹಸ್ಯವನ್ನ ಯಾರಾದರೂ ಹೊರಗೆ ಹೇಳಿದ್ರೆ ಅವರನ್ನ ತುಂಡು ತುಂಡಾಗಿ ಹರಿಬೇಕು ಅಂತಾನೂ ಹೇಳುತ್ತೆ. ಅಂದ್ರೆ ರಾಜ್ಯದ ಸ್ಥಿರತೆಗಾಗಿ ಒಳ್ಳೆಯದೋ ಕೆಟ್ಟದ್ದೋ ಎರಡಕ್ಕೂ ಜಾಗ ಇತ್ತು. ರಾಜ್ಯದೊಳಗಿನ ನಿಯಂತ್ರಣವಾಯಿತು. ಈಗ ಹೊರಗಿನ ಪ್ರಪಂಚದ ಕಡೆ ಕೌಟಿಲ್ಯನ ಗಮನ ಹೋಗುತ್ತೆ. ಅಂದ್ರೆ ವಿದೇಶಾಂಗ ನೀತಿ. ಇದನ್ನೇ ಮಂಡಲ ಸಿದ್ಧಾಂತ ಅಥವಾ ರಾಜ್ಯಗಳ ವೃತ್ತ ಅಂತ ಕರೆಯಲಾಗತ್ತೆ. ಇದು ಒಂದು ರೀತಿ ಪ್ರಾಚೀನ ಕಾಲದ ಜಿಯೋಪಾಲಿಟಿಕಲ್ ಗೇಮ್ ಥಿಯರಿ ಇದ್ದ ಹಾಗೆ. ಈ ಸಿದ್ಧಾಂತದ ಪ್ರಕಾರ ಎಲ್ಲದರ ಕೇಂದ್ರ ಬಿಂದು ವಿಜಯಶಾಲಿಯಾಗಬೇಕು ಅಂತ ಹೊರಟಿರೋ ರಾಜ, ಅಂದ್ರೆ ನೀವು, ನಿಮ್ಮ ರಾಜ್ಯ. ಇದರ ಮೊದಲ ನಿಯಮ ತುಂಬಾ ಸರಳ. ನಿಮ್ಮ ಗಡಿಗೆ ಹೊಂದಿಕೊಂಡಿರುವ ರಾಜ್ಯ ಅಂದ್ರೆ ನಿಮ್ಮ ನೆರೆಹೊರೆಯವನೇ ನಿಮ್ಮ ಸ್ವಾಭಾವಿಕ ಶತ್ರು. ಯಾಕಂದ್ರೆ ಹತ್ತಿರವಿದ್ದಷ್ಟು ಅಧಿಕಾರಕ್ಕಾಗಿ ಸಂಘರ್ಷ ಜಾಸ್ತಿ. ಇದೇ ತತ್ವದಿಂದ ಹುಟ್ಟಿಕೊಂಡಿದ್ದೇ ನನ್ನ ಶತ್ರುವಿನ ಶತ್ರು ನನಗೆ ಮಿತ್ರ ಅನ್ನೋ ಪ್ರಸಿದ್ಧ ಸೂತ್ರ. ಹೀಗೆ ಮಾಡಿದಾಗ ವಿದೇಶಾಂಗ ನೀತಿ ಅನ್ನೋದು ಸಂಕೀರ್ಣ ಸಂಬಂಧಗಳ ಬದಲು ಊಹಿಸಬಹುದಾದ ಒಂದು ಚದುರಂಗದಾಟವಾಗಿ ಬದಲಾಗುತ್ತೆ. ಬನ್ನಿ, ಈಗ ಅರ್ಥಶಾಸ್ತ್ರದ ಅತ್ಯಂತ ಆತಂಕಕಾರಿ ಕರಾಳ ಭಾಗಕ್ಕೆ ಹೋಗೋಣ. ಇಲ್ಲಿ ವಂಚನೆ, ಹತ್ಯೆ, ಮಾನಸಿಕ ಯುದ್ಧ ಇವೆಲ್ಲವನ್ನೂ ರಾಜ್ಯದ ಹಿತಕ್ಕಾಗಿ ಸಮರ್ಥಿಸಿಕೊಳ್ಳಲಾಗಿದೆ. ಈ ಹತ್ಯಾ ಸಂಚಿನ ಹಂತಗಳನ್ನೊಮ್ಮೆ ನೋಡಿ, ಇದು ಎಷ್ಟು ಕ್ರೂರ, ಎಷ್ಟು ಲೆಕ್ಕಾಚಾರದಿಂದ ಕೂಡಿದೆ ಅಂತ ಗೊತ್ತಾಗತ್ತೆ. ಮೊದಲು ಶತ್ರು ರಾಜನನ್ನ ಒಂದು ಧಾರ್ಮಿಕ ಕಾರ್ಯಕ್ರಮದ ನೆಪದಲ್ಲಿ ದೇವಸ್ಥಾನಕ್ಕೆ ಕರೆಯೋದು. ಅವನು ಒಳಗೆ ಬರ್ತಿದ್ದ ಹಾಗೆ ಮೊದಲೇ ಸಿದ್ಧಪಡಿಸಿದ್ದ ಗೋಡೆಯನ್ನ ಅವನ ಮೇಲೆ ಬೀಳಿಸೋದು. ಇಲ್ಲಿ ಯಾವುದೇ ಭಾವನೆಗಳಿಲ್ಲ, ಕೇವಲ ಲೆಕ್ಕಾಚಾರ, ಕೇವಲ ಕಾರ್ಯತಂತ್ರ. ಕೌಟಿಲ್ಯನ ಪ್ರಕಾರ ಯುದ್ಧ ಅಂದ್ರೆ ಕೇವಲ ಸೈನಿಕರ ನಡುವಿನ ಹೋರಾಟ ಅಲ್ಲ, ಅದೊಂದು ಮಾನಸಿಕ ಆಟ. ಶತ್ರುಗಳ ನೀರಿನ ಮೂಲಕ್ಕೆ ವಿಷ ಸೇರ್ಸೋದು ಅಥವಾ ರಾಜನಿಗೆ ದೈವಿಕ ಶಕ್ತಿ ಇದೆ ಅಂತ ಸುಳ್ಳು ಸುದ್ದಿ ಹಬ್ಬಿಸಿ ಶತ್ರು ಸೈನಿಕರ ಧೈರ್ಯವನ್ನೇ ಕುಗ್ಗಿಸೋದು. ಹೀಗೆ ಗೆಲ್ಲೋಕೆ ಯಾವುದೇ ಮಾರ್ಗವಾದರೂ ಸರಿ ಅನ್ನೋದೇ ಅವನ ತತ್ವ.
ಎರಡು ಸಾವಿರಕ್ಕೂ ಹೆಚ್ಚು ವರ್ಷಗಳೇ ಕಳೆದು ಹೋಗಿವೆ. ಆದರೂ ಅರ್ಥಶಾಸ್ತ್ರದ ಅಧಿಕಾರದ ಬಗೆಗಿನ ಈ ಕ್ರೂರ, ಪ್ರಾಮಾಣಿಕ ದೃಷ್ಟಿಕೋನ ಇವತ್ತಿಗೂ ವಿದ್ವಾಂಸರನ್ನ ಆಘಾತಗೊಳಿಸುತ್ತೆ ಮತ್ತೆ ಆಕರ್ಷಿಸುತ್ತೆ. ಹಾಗಾದ್ರೆ ಈ ಗ್ರಂಥದಿಂದ ನಾವು ಕಲಿಬೇಕಾಗಿದ್ದೇನು? ಇದು ಒಬ್ಬ ರಾಜ ಹೇಗಿರ್ಬೇಕು ಅಂತ ಹೇಳೋ ನೀತಿಪಾಠ ಅಲ್ಲ. ಬದಲಿಗೆ ರಾಜ್ಯವನ್ನ ಉಳಿಸಿ ಬೆಳೆಸೋಕೆ ಅವನು ಹೇಗಿರ್ಲೇಬೇಕು ಅಂತ ಹೇಳೋ ವಾಸ್ತವದ ಕನ್ನಡಿ. ನೈತಿಕತೆಗಿಂತ ರಾಜ್ಯದ ಉಳಿವಿಗೆ ಮೊದಲಾದ್ಯತೆ. ಹಾಗಾದ್ರೆ ಈ ಒಂದು ಚರ್ಚಾಸ್ಪದ ಪ್ರಶ್ನೆಯೊಂದಿಗೆ ನಮ್ಮ ಈ ವಿಶ್ಲೇಷಣೆಯನ್ನ ಮುಗಿಸೋಣ. ಕೌಟಿಲ್ಯನ ಜ್ಞಾನ ಇಂದಿಗೂ ಪ್ರಸ್ತುತವಾಗಿದೆ, ನಿಜ. ಆದರೆ ಒಂದು ಸ್ಥಿರವಾದ ರಾಜ್ಯವನ್ನ ಕಟ್ಟೋಕೆ ಯಾವುದೇ ಮಾರ್ಗವನ್ನ ಅನುಸರಿಸಿದ್ರೂ ಅದು ಸರಿನಾ? ಅದಕ್ಕಾಗಿ ಯಾವುದೇ ಬೆಲೆ ತೆತ್ತರೂ ಪರವಾಗಿಲ್ವಾ? ಇದ್ರ ಬಗ್ಗೆ ಯೋಚನೆ ಮಾಡಿ.